ಸರ್ವೇಪಿ ಸುಖಿನಃ ಸಂತು. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲ ಪಕ್ಷೆ. ಇಂದು ಏಪ್ರಿಲ್ 10ನೇ ತಾರೀಖು ತ್ರಯೋದಶಿ ಮತ್ತು ಗುರುವಾರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮಹಾವೀರ ಜಯಂತಿ. ಮಹಾವೀರ ಹೆಸರೇ ಹೇಳುವಂತೆ ಬಹಳ ವೀರನಾಗಿದ್ದ. ಯಾವುದರಲ್ಲಿ? ಆಧ್ಯಾತ್ಮಿಕತೆಯಲ್ಲಿ. ಜೈನರು, ಜೈನ ಮತ ಸ್ಥಾಪನೆ ಮಾಡಿದಂತಹ ಮಹಾಪುರುಷ. ನಾವು ಇಂದು ಕೂಡ ಜೈನ್ ಫುಡ್ ಅಂತ ಹೋಗ್ತೇವೆ. ಅಷ್ಟು ಅವರು ತಮ್ಮ ಅನುಷ್ಠಾನವನ್ನು ಕಾಪಾಡಿಕೊಂಡು ಬಂದಿದ್ದಾರೆ, ಅಹಿಂಸೆಯ ಅನುಷ್ಠಾನವನ್ನು. ಅದನ್ನು ನಾವು ಕೂಡ ಆ ರೀತಿ ನಮ್ಮ ಭಗವದ್ಗೀತೆಯಲ್ಲೂ ಕೂಡ ಅದೇ ರೀತಿಯ ಅಹಿಂಸೆ ಇನ್ನೂ ಹೆಚ್ಚಿನದಾಗಿಯೇ ಹೇಳಿದೆ. ಅದನ್ನು ಅನುಷ್ಠಾನ ಮಾಡ್ತಾ ಇಲ್ಲ ನಾವು. ಆದರೆ ಮಾಡಿದರೆ ಅನೇಕ ರೀತಿಯಲ್ಲಿ ನಮ್ಮ ಪ್ರಪಂಚಕ್ಕೆ, ನಮ್ಮ ಪರಿಸರಕ್ಕೆ ಎಲ್ಲದಕ್ಕೂ ಒಳ್ಳೆಯದಾಗತ್ತೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಪೂರ್ವ ಫಲ್ಗುಣಿ ನಕ್ಷತ್ರ. ಇಂದು ಮಿಥುನ, ತುಲಾ, ಕುಂಭ, ಮೀನ ಮತ್ತು ಸಿಂಹ ಈ ರಾಶಿಗಳಿಗೆ ಉತ್ತಮ ಫಲವಿದೆ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ಪೂರ್ವ ಫಲ್ಗುಣಿ ನಕ್ಷತ್ರ ಅಧಿಪತಿ ಶುಕ್ರ ಆಗಿರೋದ್ರಿಂದ ಬಿಸ್ನೆಸ್ ಇತ್ಯಾದಿಗಳಲ್ಲಿ ಇರುವವರಿಗೆ ಮತ್ತು ಮಿತ್ರತ್ವಗಳ ಮೇಲೆ ವಹಿವಾಟುಗಳನ್ನು ಯಾರು ಮಾಡ್ತಾ ಇದ್ದೀರಿ ಅವರಿಗೆಲ್ಲರಿಗೂ ಶುಭ ಫಲ ಹೆಚ್ಚು. ಯಾರು ಗುಂಪುಗಳಲ್ಲಿ ವ್ಯವಹಾರ ಮಾಡ್ತೀರಿ ಮತ್ತು ಒಬ್ಬರನ್ನೊಬ್ಬರು ಪರಸ್ಪರ ಮಾತನಾಡಿಸುವುದರ ಮೂಲಕ ನಿಮ್ಮ ಬಿಸ್ನೆಸ್ ಹೋಗುತ್ತಲ್ಲ, ಸೋಲೋ ಪ್ರೆನ್ಯೂರ್ಸ್ ಅಥವಾ ಒಬ್ಬರೇ ಕೂತ್ಕೊಂಡು ಕೆಲಸ ಮಾಡೋದಕ್ಕಿಂತ ಗುಂಪುಗಳಲ್ಲಿ ಬೇರೆಯವರ ಜೊತೆಗೆ ಒಡಗೂಡಿ ಕೆಲಸ ಮಾಡೋರಿಗೆ ಇಂದು ಯಶಸ್ಸು ಹೆಚ್ಚು. ಬಿಸ್ನೆಸ್ ಅವರಿಗೂ ಇಂದು ತುಂಬಾ ಶುಭ ದಿನ. ಸ್ಟಾಕ್ ಮಾರ್ಕೆಟ್ಗಳಿಗೂ ಕೂಡ ನೀವು ಕೆಲವು ಒಳ್ಳೆಯ ಸುದ್ದಿಯನ್ನು ಕೇಳುವ ಸಾಧ್ಯತೆಗಳಿದೆ. ಮತ್ತು ಇನ್ನು ಮೇಷ, ಕರ್ಕ, ವೃಶ್ಚಿಕ ಹಾಗೂ ಧನು ರಾಶಿಗಳಿಗೆ ಇಂದು ಸಾಧಾರಣ ಫಲ. ಸಂಸಾರ ತಾಪತ್ರಯ ನಿಮಗೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಮನೆಯ ಮತ್ತು ಕೆಲಸದ ಜವಾಬ್ದಾರಿಗಳನ್ನು ಸಮತೋಲನ ಮಾಡುವುದರಲ್ಲೇನೇ ನಿಮ್ಮ ಸಮಯ ಅಷ್ಟು ಹೆಚ್ಚಾಗಿ ಹೊರಟು ಹೋಗುತ್ತೆ. ಆದ್ದರಿಂದ ನಿಮ್ಮ ಕಾರ್ಯಕ್ಷೇತ್ರದ ಪ್ರಗತಿಯ ಬಗ್ಗೆ ಸ್ವಲ್ಪ ಗಮನ ಕಡಿಮೆ ಆಗುತ್ತೆ. ಹೆಚ್ಚಿನ ಗಮನ ಕಡಿಮೆ ಮಾಡಿಕೊಂಡು ಬೇರೆಯವರಿಂದ ಒಂದು ಟೀಕೆಯ ಮಾತು ಕೇಳುವ ಸಂದರ್ಭವನ್ನು ತಂದುಕೊಳ್ಳದೇ ಇರೋದು ಒಳ್ಳೆಯದು. ಮತ್ತೆ ಇನ್ನು ವೃಷಭ, ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ, ಮನಸ್ಸಿಗೆ ಸ್ವಲ್ಪ ಬೇಸರ ಇರುತ್ತೆ. ವೈಯಕ್ತಿಕ ವಿಚಾರಗಳಲ್ಲಿ ಇಂದು ನಿಮಗೆ ಜಯಪ್ರಾಪ್ತಿ ಆಗೋದಿಲ್ಲ. ಬೇರೆಯವರಿಂದ ಅಕ್ಕರೆ ಅಥವಾ ಬೇರೆಯವರಿಂದ ನಿಮಗೆ ಬೇಕಾದಂತಹ ಪ್ರತಿಕ್ರಿಯೆ ಪ್ರಾಪ್ತಿ ಆಗೋದಿಲ್ಲ. ಇದರಿಂದ ಸ್ವಲ್ಪ ಮನಸ್ಸಿಗೆ ಖೇದ ಇರುತ್ತೆ. ಮೆಡಿಟೇಷನ್ ಇತ್ಯಾದಿಗಳನ್ನು ಮಾಡಿ. ಮುಖ್ಯ ನಿರ್ಧಾರಗಳನ್ನು ಇವತ್ತು ಮಾಡಬೇಡಿ. 2 ದಿನಗಳ ನಂತರ ಎಲ್ಲವೂ ಸರಿ ಹೋಗುತ್ತೆ. ಪುನಃ ನಿಮ್ಮ ಮನಸ್ಸಿನ ನೆಮ್ಮದಿ, ಶಾಂತಿ, ಸಂತೋಷ ನಿಮಗೆ ಹಿಂದಿರುಗಿ ಬರುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಕೂಡ ನಮ್ಮ ಭಗವದ್ಗೀತಾ ಶ್ಲೋಕಗಳು, ಗ್ರಹಶಾಂತಿ ಸ್ತೋತ್ರಗಳನ್ನು ಮನನ ಮಾಡುವುದನ್ನು ಮರಿಬೇಡಿ, ಕೇಳೋದನ್ನು ಮರಿಬೇಡಿ. ಮತ್ತು ಯಾರಿಗೆ ಆಂಗ್ಲ ಭಾಷಾ ಪ್ರಾವೀಣ್ಯ ಹೆಚ್ಚಿದೆಯೋ ಅಂತಹವರು ನಮ್ಮ ಬೆಂಗಳೂರು ಚಾನೆಲ್ನಲ್ಲಿ ಇಂಗ್ಲಿಷ್ ಹಾರೋಸ್ಕೋಪ್ಸನ್ನು ನೋಡಬಹುದು. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.